ಕೊರೋನಾ ಕಾಲದಲ್ಲಿ ಹಿಂದಿ ಮತ್ತು ಇಂಗ್ಲಿಷ್ ಚಾನೆಲ್ಗಳು ಭಾರತೀಯರನ್ನು ಯಾಮಾರಿಸಿದ ಘಟನೆ ಮತ್ತೊಮ್ಮೆ ಚರ್ಚೆಗೆ ಬಂದಿದೆ. 2020 ಜೂನ್ 14ರಂದು ನಟ ಸುಶಾಂತ್ ಸಿಂಗ್ ರಾಜಪೂತ್ ಆತ್ಮಹತ್ಯೆ ಮಾಡಿಕೊಂಡ ರೀತಿಯಲ್ಲಿ ಮುಂಬಯಿಯ ತನ್ನ ಫ್ಲ್ಯಾಟ್ನಲ್ಲಿ ಪತ್ತೆ ಆಗ್ತಾರೆ. ಆಗ ದೇಶ ಕೊರೋನಾದ ಸಂಕಟದಲ್ಲಿತ್ತು, ಎಲ್ಲೆಡೆ ನಿರುದ್ಯೋಗ ಇತ್ತು. BJP ಸರ್ಕಾರ ರೈತ ಮಸೂದೆಯನ್ನು ತರಾತುರಿಯಲ್ಲಿ ಜಾರಿಗೊಳಿಸಲು ಹೊರಟಿತ್ತು. PM ಫಂಡಿನಿಂದ ಕೊರೋನಾ ಎದುರಿಸಲು ಹಣ ಬಿಡುಗಡೆ ಮಾಡಿ ಎಂದು ಒತ್ತಾಯಿಸಲಾಗ್ತಾ ಇತ್ತು. GDP ಪಾತಾಳ ಕುಸಿದಿತ್ತು. ಮಾಧ್ಯಮಗಳಲ್ಲೂ ಪತ್ರಕರ್ತರನ್ನು ಹೊರಹಾಕಲಾಗ್ತಾ ಇತ್ತು. ಆರೋಗ್ಯ ಕಾರ್ಯಕರ್ತರು ಮತ್ತು ರೈತರು ಪ್ರತಿಭಟಿಸ್ತಾ ಇದ್ರು. ದೆಹಲಿಯಲ್ಲಿ ಗಲಭೆ ನಡೆದಿತ್ತು. ಆದರೆ ಈ ಎಲ್ಲವನ್ನು ಬದಿಗಿಟ್ಟ ಹಿಂದಿ ಮತ್ತು ಇಂಗ್ಲಿಷ್ ಚಾನೆಲ್ಗಳು ಸುಶಾಂತ್ ಸಿಂಗ್ ರಾಜ್ಪೂತ್ ಅವರ ಆತ್ಮಹತ್ಯೆಯನ್ನ ಎತ್ತಿಕೊಂಡವು. ಅದು ಆತ್ಮಹತ್ಯೆಯಲ್ಲ, ಹತ್ಯೆ ಎಂದು ಹೇಳಿದವು. ಅವರ ಸಂಗಾತಿ ರಿಯಾ ಚಕ್ರವರ್ತಿಯನ್ನ ಹಂತಕಿ ಎಂದವು, ಡ್ರಗ್ಗಿಸ್ಟ್ ಎಂದವು, ಕಡುಕೆಟ್ಟ ಭಾಷೆಯಲ್ಲಿ ನಿಂದಿಸಿದವು. ಈ ಸಂದರ್ಭದಲ್ಲಿ ಅರ್ನಾಬ್ ಗೋಸ್ವಾಮಿ ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಬಳಿಕ ಅದು ಕುಪ್ರಸಿದ್ಧಿಯನ್ನ ಪಡೆಯಿತು. ಅದನ್ನು ತೋರಿಸ್ತೇನೆ. ಮಾತ್ರ ಅಲ್ಲ, ಈ ಸಂದರ್ಭದಲ್ಲಿ ಪ್ರಕರಣವನ್ನು ಮತ್ತೆ ನೆನಪಿಸಿಕೊಳ್ಳುವುದಕ್ಕೆ ಇರುವ ಕಾರಣವನ್ನು ಹೇಳ್ತೇನೆ.
दिखाता हूँ, प्रमाण मेरे पास है और प्रमाण ये है कि रिया चक्रवर्ती के व्हाट्सएप कन्वर्सेशन मेरे पास है। अरे रिया चक्रवर्ती बोलती है ड्रग दो, ड्रग दो, ड्रग दो, ड्रग दो, ड्रग दो, मुझे ड्रग दो, मुझे ड्रग्स दो। वो कहती है मुझे ड्रग दो, मेरे लिए गांजा लाओ, चरस लाओ, MDMA लाओ, एक्सटसी लाओ। अरे वहां पे प्रमाण है उसके पास। अरे ड्रगी कौन है? रिया चक्रवर्ती ड्रगी है। वो कैसे कह रही है? रिया चक्रवर्ती बोल रही है मुझे आपने।
ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಕೇವಲ ಅರ್ನಾಬ್ ಮಾತ್ರ ಅಲ್ಲ, ಇಡೀ ಹಿಂದಿ ಮತ್ತು ಇಂಗ್ಲಿಷ್ ಚಾನೆಲ್ಗಳು ಮಾಸ್ ಹಿಸ್ಟೀರಿಯಾಕ್ಕೆ ಒಳಪಟ್ಟಂತೆ ವರ್ತಿಸಿದವು. ರಿಯಾ ಚಕ್ರವರ್ತಿಯನ್ನು ಬಂಧಿಸಿ ಎಂದು ಆಗ್ರಹಿಸಿದವು. ಇದಕ್ಕೆ ಆಧಾರ ಏನೂ ಇರಲಿಲ್ಲ. ಝೀರೋ ಎವಿಡೆನ್ಸ್ ಇದ್ದರೂ ರಿಯಾ ಚಕ್ರವರ್ತಿಯನ್ನು ಈ ಮೀಡಿಯಾಗಳು ಬೆನ್ನಟ್ಟಿದವು. ಆಕೆ ಡ್ರಗ್ ಸಪ್ಲೈ ಮಾಡೋಳು ಎಂದು ಹೇಳಿದವು. ಸುಶಾಂತ್ನ ಹಣ ಲಪಟಾಯಿಸಿದ್ದಾಳೆ ಎಂದು ಅವು ಹೇಳಿದವು. ವಂಚಕಿ ಎಂದು ಹೇಳಿದವು. ಆಕೆ ಮರಿಜುವಾನವನ್ನು 50 ಕುಡಿಕೆಯಲ್ಲಿ ತುಂಬಿಸಿಟ್ಟಿದ್ದಾಳೆ ಎಂದು ಹೇಳಿದವು. ಜೂನ್ ತಿಂಗಳಿನಿಂದ ಸೆಪ್ಟೆಂಬರ್ವರೆಗೆ ನಿರಂತರ 3 ತಿಂಗಳ ಕಾಲ ಈ ಟಿವಿ ಚಾನೆಲ್ಗಳು ಸುಶಾಂತ್ ಆತ್ಮಹತ್ಯೆಯನ್ನು ಪ್ರೈಮ್ ಟೈಮ್ ವಿಷಯವಾಗಿ ಬಿಂಬಿಸಿದವು. 100ಕ್ಕಿಂತಲೂ ಅಧಿಕ ಚರ್ಚೆಗಳನ್ನು ನಡೆಸಿದವು. ರಿಯಾಲನ್ನ ಬೆನ್ನಟ್ಟಿದವು. ರಿಯಾ ಜೈಲಿಗೆ ಹೋಗ್ತಾಳಾ ಅಥವಾ ಮನೆಗೆ ಬರ್ತಾಳಾ ಎಂದು ಹೇಳಿ ವೀಕ್ಷಕರನ್ನು ತುದಿಗಾಲಲ್ಲಿ ಇಟ್ಟವು.
चक्रवर्ती थी, उसने सफेद रंग का आज सूट पहना हुआ था। डरी हुई नजर आ रही थी रिया चक्रवर्ती। रिया चक्रवर्ती घबराई हुई नजर आ रही थी। रिया चक्रवर्ती जिस गाड़ी में थी उस गाड़ी को पूरी तरह से कवर किया गया था। रिया चक्रवर्ती की जो गाड़ी
ಇದೇ ವೇಳೆ bjp ರಂಗಕ್ಕಿಳಿಯಿತು. ಜಸ್ಟಿಸ್ ಫಾರ್ ಸುಶಾಂತ್ ಸಿಂಗ್ ರಾಜಪೂತ್ ಎಂಬ ಹ್ಯಾಶ್ಟ್ಯಾಗ್ನಲ್ಲಿ ಪ್ರತಿಕ್ರಿಯೆಗಳನ್ನು ವ್ಯಕ್ತಪಡಿಸತೊಡಗಿತು. ಸುಶಾಂತ್ರನ್ನು ಹತ್ಯೆ ಮಾಡಲಾಗಿದೆ ಎಂದು ಮಹಾರಾಷ್ಟ್ರದ bjp ನಾಯಕ ನಾರಾಯಣ ರಾಣೆ ಹೇಳಿದರು. ಈಗ bjp ಸಂಸದೆಯಾಗಿರುವ ನಟಿ ಕಂಗನಾ ರಣಾವತ್ ಕೂಡ ಬಾಲಿವುಡ್ ಅನ್ನ ಪ್ರಶ್ನಿಸಿದರು. ಇದೇ ವೇಳೆ ಬಿಹಾರದಲ್ಲಿ ಸುಶಾಂತ್ ಸಿಂಗ್ ರಾಜಪೂತ್ನನ್ನು ವೈಭವೀಕರಿಸಲಾಯಿತು. ಬಿಹಾರದ ಮಣ್ಣಿನ ಮಗ ಎಂದು ಹೇಳಲಾಯಿತು. ಬಿಹಾರದ ಹೆಮ್ಮೆ ಎಂದು ಹೇಳಲಾಯಿತು. ರಿಯಾಲನ್ನು ಕಟಕಟೆಯಲ್ಲಿ ನಿಲ್ಲಿಸುವ ಪೋಸ್ಟರ್ಗಳನ್ನು ಬಿಹಾರದಲ್ಲಿ ಹಂಚಿಕೊಳ್ಳಲಾಯಿತು. ಅಂದ ಹಾಗೆ ಆಗ ಮಹಾರಾಷ್ಟ್ರದಲ್ಲಿ ಠಾಕ್ರೆ ನೇತೃತ್ವದ ಸರ್ಕಾರ ಇತ್ತು. ಬಿಹಾರ ಅಸೆಂಬ್ಲಿ ಚುನಾವಣೆಗೆ ಸಿದ್ಧವಾಗ್ತಾ ಇತ್ತು. ಆದ್ರಿಂದಲೇ bjp ಇದನ್ನು ರಾಜಕೀಯಕ್ಕಾಗಿ ಬಳಸಿಕೊಂಡಿತು. ಠಾಕ್ರೆ ಸರ್ಕಾರವನ್ನು ಕಟಕಟೆಯಲ್ಲಿ ನಿಲ್ಲಿಸುವುದಕ್ಕೆ ಈ ಆತ್ಮಹತ್ಯೆಗೆ ಮರ್ಡರ್ ಎಂಬ ತಿರುವನ್ನ ಕೊಟ್ಟಿತು. ಅದಕ್ಕಾಗಿ ರಿಯಾ ಚಕ್ರವರ್ತಿ ಎಂಬ ಹೆಣ್ಮಗಳನ್ನ ಅತ್ಯಂತ ಕೆಟ್ಟದಾಗಿ ಸಮಾಜದ ಮುಂದಿಟ್ಟಿತು. ಬಿಹಾರದಲ್ಲಿ ಸುಶಾಂತನನ್ನ ಎತ್ತಿಕೊಂಡು ರಾಜಕೀಯ ಲಾಭ ಪಡ್ಕೊಳ್ಳೋದಕ್ಕೆ ನಿತೀಶ್ ಸರ್ಕಾರ ಮುಂದಾಯಿತು. ಕೊರೋನಾ ಕಾಲದಲ್ಲಿ ಈ ದೇಶದಲ್ಲಿ ನಡೆದ ಹಗರಣ, ವ್ಯಾಕ್ಸಿನ್ ಹೆಸರಲ್ಲಿ ಮಾಡಿದ ದ್ರೋಹ, ನಿರುದ್ಯೋಗ, ದೆಹಲಿ ಗಲಭೆ, ರೈತ ಮಸೂದೆ ಇತ್ಯಾದಿ ಎಲ್ಲವನ್ನು ಚರ್ಚೆಗೆ ಬರದಂತೆ ಸುಮಾರು 3 ತಿಂಗಳ ಕಾಲ ಹಿಂದಿ ಮತ್ತು ಇಂಗ್ಲಿಷ್ ಮೀಡಿಯಾಗಳು ನೋಡಿಕೊಂಡವು. ರಿಯಾ ಚಕ್ರವರ್ತಿಯನ್ನು ಖಳನಾಯಕಿಯಂತೆ ಪ್ರತಿದಿನ ಟಿವಿ ಸ್ಕ್ರೀನ್ನಲ್ಲಿ ತೋರಿಸಿದವು. ಮಹಾರಾಷ್ಟ್ರ ಸರ್ಕಾರವನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದವು. ಬಾಲಿವುಡ್ನ ಸಂತ್ರಸ್ತನಂತೆ ಸುಶಾಂತ್ ಸಿಂಗ್ ರಾಜಪೂತನನ್ನ ತೋರಿಸಿದವು. ನಿಜವಾಗಿ ಸುಶಾಂತ್ ಜೂನ್ 14ರಂದು ಆತ್ಮಹತ್ಯೆ ಮಾಡಿಕೊಂಡ ರೀತಿಯಲ್ಲಿ ತನ್ನ ಕೊಠಡಿಯಲ್ಲಿ ಪತ್ತೆಯಾಗಿದ್ದ. ಆದರೆ ಜೂನ್ 8ರಂದೇ ಆತನ ಸಂಗಾತಿ ರಿಯಾ ಚಕ್ರವರ್ತಿ ಆತನ ಕೊಠಡಿಯನ್ನು ಬಿಟ್ಟು ಹೋಗಿದ್ದಳು. ಆಕೆ ಡ್ರಗ್ ಸಪ್ಲೈ ಮಾಡಿದ್ದಾಳೆ, ಆತನಿಂದ ಹಣ ಲಪಟಾಯಿಸಿದ್ದಾಳೆ, ಮೋಸ ಮಾಡಿದ್ದಾಳೆ ಎಂಬುದಕ್ಕೆ ಮಾಧ್ಯಮಗಳಲ್ಲಿ ಯಾವ ಆಧಾರವೂ ಇರಲಿಲ್ಲ. ಅವು ಕಟ್ಟುಕತೆಗಳನ್ನ ನಿಜ ಸುದ್ದಿಯಂತೆ ಪ್ರಸಾರ ಮಾಡಿದವು. ಕೊನೆಗೆ ಸಿಬಿಐ ತನಿಖೆಗೆ ಸುಪ್ರೀಂ ಕೋರ್ಟ್ ಆದೇಶಿಸಿತು. ಕಳೆದ ಮಾರ್ಚ್ನಲ್ಲಿ ಸಿಬಿಐ ತನ್ನ ತನಿಖಾ ವರದಿಯನ್ನು ಮಂಡಿಸಿತು. ಸುಶಾಂತ್ ಆತ್ಮಹತ್ಯೆಗೆ ಯಾವುದೇ ಪ್ರಚೋದನೆಯೂ ಪತ್ತೆಯಾಗಿಲ್ಲ, ಆತನಿಗೆ ಡ್ರಗ್ಸ್ ಸಪ್ಲೈ ಮಾಡಿದ್ದಕ್ಕೆ ದಾಖಲೆಯೇ ಇಲ್ಲ, ಇದೊಂದು ಸಹಜ ಆತ್ಮಹತ್ಯೆ ಎಂದು ಹೇಳಿ ಪ್ರಕರಣದ ಮುಕ್ತಾಯವನ್ನು ಘೋಷಿಸಿತು. ನಿಜವಾಗಿ ಇದು ಮಾನಸಿಕ ಆರೋಗ್ಯ ಮತ್ತು ಒತ್ತಡವನ್ನು ನಿರ್ವಹಿಸುವ ಸಮಸ್ಯೆಯಾಗಿತ್ತು. ಸುಶಾಂತ್ ಸಿಂಗ್ ರಾಜಪೂತ್ಗೆ ಆರೋಗ್ಯ ಸಮಸ್ಯೆ ಇತ್ತು, ಸಿನಿಮಾ ಕ್ಷೇತ್ರಕ್ಕೆ ಸಂಬಂಧಿಸಿ ಒತ್ತಡ ಇತ್ತು. ಆದರೆ ಮಾಧ್ಯಮಗಳು ಇದನ್ನು ಚರ್ಚಿಸಲೇ ಇಲ್ಲ. ಅದರ ಬದಲು 3 ತಿಂಗಳ ಕಾಲ ಆತ್ಮಹತ್ಯೆಯನ್ನು ಮರ್ಡರ್ ಎಂದು ಹೇಳುತ್ತಾ ತಮ್ಮ TRPಯನ್ನು ಹೆಚ್ಚಿಸಿಕೊಂಡವು. ಇದೀಗ ಸುಶಾಂತ್ ಕುಟುಂಬ ಮಾತಾಡಿದೆ. ಸಿಬಿಐ ತನಿಖಾ ವರದಿಯ ವಿರುದ್ಧ ನಾವು ಮೇಲಿನ ಕೋರ್ಟ್ಗೆ ಹೋಗ್ತೇವೆ ಎಂದು ಕುಟುಂಬದ ವಕೀಲ ವರುಣ್ ಸಿಂಗ್ ಹೇಳಿದ್ದಾರೆ. ಈ ತನಿಖಾ ವರದಿಯಲ್ಲಿ ನಮಗೆ ತೃಪ್ತಿ ಇಲ್ಲ, ಕೆಲವು ವಿಷಯಗಳಲ್ಲಿ ಆಕ್ಷೇಪ ಇದೆ ಎಂದು ಆ ಕುಟುಂಬ ಹೇಳಿದೆ. ಆದರೆ 3 ತಿಂಗಳ ಕಾಲ ರಿಯಾ ಚಕ್ರವರ್ತಿಯನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದ ಮತ್ತು ಠಾಕ್ರೆ ಸರ್ಕಾರವನ್ನ ಕಟಕಟೆಯಲ್ಲಿ ನಿಲ್ಲಿಸಿದ್ದ ಮೀಡಿಯಾಗಳು ಈಗ ಮಾತಾಡ್ತಾನೆ ಇಲ್ಲ. ಜಸ್ಟಿಸ್ ಫಾರ್ ಸುಶಾಂತ್ ಸಿಂಗ್ ರಾಜಪೂತ್ ಎಂದು ಹ್ಯಾಶ್ಟ್ಯಾಗ್ ಮಾಡಿದ bjp ಯ ಪತ್ತೆಯೇ ಇಲ್ಲ. ಬಿಹಾರ ಅಸೆಂಬ್ಲಿ ಚುನಾವಣೆಗೆ ಸಿದ್ಧವಾಗ್ತಾ ಇದ್ರೂ ಸುಶಾಂತ್ ಪರ ಯಾರೂ ಮಾತಾಡ್ತಾ ಇಲ್ಲ.
ಸುಶಾಂತ್ ಬಿಹಾರದ ಹೆಮ್ಮೆ ಎಂದು ಯಾರೂ ಹೇಳ್ತಾನೇ ಇಲ್ಲ. ಯಾಕಂದ್ರೆ ತನಿಖೆ ನಡೆಸಿರುವುದು ಠಾಕ್ರೆ ಸರ್ಕಾರದ ಪೊಲೀಸರಲ್ಲ, ಸಿಬಿಐ. ಆದ್ರಿಂದ ಈಗ ಎಲ್ಲವೂ ಸಹಜವಾಗಿದೆ. ಸುಶಾಂತ್ನನ್ನು ಕೇಳೋರಿಲ್ಲ. ರಿಯಾ ಚಕ್ರವರ್ತಿಯ ಮೇಲಿನ ಅಪವಾದಕ್ಕೆ ಕ್ಷಮೆ ಕೇಳೋದಕ್ಕೆ ಮಾಧ್ಯಮಗಳು ಸಿದ್ಧವಾಗ್ತಾನೂ ಇಲ್ಲ. ಅಂತೂ ಠಾಕ್ರೆ ಸರ್ಕಾರ ಉರುಳಿದೆ. ಕೊರೋನಾ ಕಾಲದಲ್ಲಿ modi ಸರ್ಕಾರವನ್ನ ಜನರು ಪ್ರಶ್ನಿಸದಂತೆ ಈ ಮಾಧ್ಯಮಗಳು ತಡೆಯುವಲ್ಲಿ ಯಶಸ್ವಿಯಾಗಿವೆ. ಇನ್ನೀಗ ಈ ಸುಶಾಂತ್ ಸಿಂಗ್ ಯಾರಿಗೆ ಬೇಕೋ? ಆ ರಿಯಾ ಚಕ್ರವರ್ತಿ ಎಲ್ಲಿದ್ದಾರೆ ಎಂದು ಅವುಗಳೇಕೆ ಹುಡುಕಬೇಕೋ? ಹಿಂದಿ ಮತ್ತು ಇಂಗ್ಲಿಷ್ ಚಾನೆಲ್ಗಳ ಕರಾಳ ಮುಖಕ್ಕೆ ಸುಶಾಂತ್ ಸಿಂಗ್ ರಾಜಪೂತ್ ಆತ್ಮಹತ್ಯೆ ಒಂದೊಳ್ಳೆಯ ಉದಾಹರಣೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.